I A S officer ಇಂದ ಮಗದೊಬ್ಬ I A S officer ರಾಜೀನಾಮೆ ಕೊಟ್ಟರು. ಎಲ್ಲ ಕಡೆ ಸ್ಟೇಟಸ್ನಲ್ಲಿ ಅವರಿಗೆ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಮೈಸೂರಿನಲ್ಲಿ ಡಿ ಸಿ ವರ್ಸಸ್ ಪಾಲಿಕೆ ಆಯುಕ್ತೆ ಅವರಿಬ್ಬರ ನಡುವಿನ ಫೈಟ್ ಇದು. Rohini Sindhuri ಮೈಸೂರಿನ ಜಿಲ್ಲಾಧಿಕಾರಿ ಡಿ ಸಿ ಮತ್ತು ಪಾಲಿಕೆ ಆಯುಕ್ತೆ I A S officer Shilpa Nag. ಆಕ್ರೋಶ, ಸಿಟ್ಟು, I A S ಹುದ್ದೆಗೆ ರಾಜೀನಾಮೆ ಕೊಟ್ಟಿದ್ದಾರೆ Shilpa Nag. Breaking news. Rohini Sindhuri ವಿರುದ್ಧ shilpa nag ಸಿಟ್ಟು ಆಕ್ರೋಶ ವ್ಯಕ್ತಪಡಿಸಿ ಇದೀಗ ರಾಜೀನಾಮೆ ಕೊಟ್ಟಿದ್ದಾರೆ. Shilpa Nag ರಾಜೀನಾಮೆಗೆ ಹಲವು ಕಾರಣಗಳು. ಇಬ್ಬರು I A ಎಸ್ಗಳ ಜಗಳಕ್ಕೆ ಕಾರಣವೇ ಬೇರೆ. ನ್ಯೂಸ್ ಏಟೀನ್ ಕನ್ನಡದಲ್ಲಿ ಇನ್ಸೈಡ್ ಸ್ಟೋರಿಯ ರಿವೀಲ್. Breaking news. ಯಾಕೆ ಸಿಟ್ಟು? ಒಂದಷ್ಟು ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೀವಿ. C S R fund WhatsApp ಗ್ರೂಪ್ನಿಂದ remove ಆಯಿತು. ಸಿ ಎಸ್ ಆರ್ ಫಂಡ್ ಇಂದ ತರಿಸಿದ ಔಷಧಿ ಪಾಲಿಕೆಯಿಂದ ಡಿ ಸಿ ಕಚೇರಿಗೆ ಶಿಫ್ಟ್ ಆಯಿತು. ಹದಿನೈದು ದಿನಗಳಿಂದ ನಿತ್ಯ ಮೀಟಿಂಗ್ ನಡೆಸಿ ಸುಮ್ಮನೆ ಕೂರಿಸ್ತಿದ್ರಂತೆ ಡಿ ಸಿ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಕೂಡ ನೋಟಿಸ್ ಕೊಡ್ತಾ ಇದ್ರಂತೆ. ಡಿ ಸಿ ವಿರುದ್ಧ shilpa nag ಕಿರುಕುಳದ ಆರೋಪವನ್ನ ಮಾಡಿದ್ದಾರೆ. ಇನ್ನು ಸಿಂಧೂರಿಯರ ಮೇಲೆ ಸಿಟ್ಟು ಯಾಕೆ? rohini ಜಾಗಕ್ಕೆ ಬರ್ತಿದ್ರ shilpa nag ಅನ್ನೋ ಪ್ರಶ್ನೆ ಕೂಡ ಓಡಾಡ್ತಿದೆ ಆಡಳಿತ ವರ್ಗ ವರ್ಗದಲ್ಲಿ. ಮೈಸೂರು ಡಿ ಸಿ ಆಗೋದಕ್ಕೆ ಶಿಲ್ಪಾ ಅವ್ರಿಗಿತ್ತ ಆಫರ್ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. I A S probationary ಅವಧಿ ಮುಗಿಸಿದ್ದಾರೆ ಶಿಲ್ಪಾ ಅವರು. ಶಿಲ್ಪಾಗೆ ಪ್ರಮೋಷನ್ ಜೊತೆ ಡಿ ಸಿ ಆಗಲು ಅರ್ಹತೆ ಇರ ಇದೆ ಅನ್ನೋದು ಮಾತು ಕೂಡ ಇದೆ. ಶಿಲ್ಪಾ ಡಿ ಸಿ ಆಗಿ ಪ್ರಮೋಷನ್ ಆಗುವ ಸಾಧ್ಯತೆ ಇತ್ತಂತೆ. ಶಿಲ್ಪಾ ಅವ್ರಿಗೆ ಕೆಲ ಬಿಜೆಪಿ ನಾಯಕರ ಸಪೋರ್ಟ್ ಕೂಡ ಇತ್ತು ಅನ್ನುವ ಮಾತುಗಳೂ ಇದೆ. ಅಧಿಕಾರಿಗಳಿಗೂ ರಾಜಕಾರಣಿಗಳು don't care. Of course Rohini Sindhuri ಅವರು ಪ್ರತಿಯೊಂದಕ್ಕೂ ಕೂಡ ದಾಖಲೆ. ಶಾಸಕ ಸಾರಾ ಮಹೇಶ್ ಆರೋಪಕ್ಕೆ ದಾಖಲೆ ಸಮೇತ ಅವರು ಕೂಡ ತಿರುಗೇಟು ಕೊಟ್ಟರು. ಯಾರಿಗೂ ತಲೆ ಕೆಡಿಸ್ಕೊಳ್ಳುವಂಥ ಅಧಿಕಾರಿ ಅಲ್ಲ, ಪ್ರತಿಯೊಂದಕ್ಕೂ ದಾಖಲೆ ಸಮೇತ ಸ್ಪಷ್ಟನೆ ಕೊಡ್ತಿದ್ದಾರೆ ಜಿಲ್ಲಾಧಿಕಾರಿಗಳು. ಸಾರಾ ಮಹೇಶ್ ಕೂಡ ಇದುವರೆಗೆ ಹಲವಾರು ಆರೋಪಗಳನ್ನು ಮಾಡಿದ್ರು. ಡಿ ಸಿ, ಸ್ವಿಮ್ಮಿಂಗ್ ಪೂಲು, ಬೇರೆ ಬೇರೆ ಜಿಮ್ಮು ಅಂತೆಲ್ಲ. ಸೊ ಪ್ರತಿಯೊಂದಕ್ಕೂ ಕೂಡ ದಾಖಲೆ ಸಮೇತ ಅವರು ಕೂಡ ತಿರುಗೇಟು ಕೊಡ್ತಿದ್ದಾರೆ. ಆಂಧ್ರಕ್ಕೆ ಲಾಭ ಮಾಡಿಕೊಟ್ಟಿದ್ದಾರೆ ಅನ್ನುವ ಆರೋಪಕ್ಕೆ ಉತ್ತರ ಕೂಡ ಇದೆ. ಶಾಸಕ ಎಚ್ ಪಿ ಮಂಜುನಾಥ್ ಆರೋಪಕ್ಕೂ ಕೂಡ ಪತ್ರದ ಮೂಲಕ ಉತ್ತರ ಕೊಟ್ಟರು. ಸಂಸದ ಪ್ರತಾಪ್ ಸಿಂಹ ಕೇಳಿದ್ದ ಕೊರೋನಾ ಲೆಕ್ಕಕ್ಕೂ ದಾಖಲೆ ಸಮೇತ ಉತ್ತರ ಕೊಟ್ಟರು. ಚಾಮರಾಜನಗರ ಆಕ್ಸಿಜನ್ ಸಿಗದೆ ಸಾವು ಅನ್ನುವ ಆರೋಪದ ಕೇಸ್ನಲ್ಲೂ ಕೂಡ ಸರ್ಕಾರಕ್ಕೆ ಲಿಖಿತ ಉತ್ತರವನ್ನು ಕೊಟ್ಟರು. ಪಾಲಿಕೆ ಆಯುಕ್ತೆ shilpa nag ಆರೋಪಕ್ಕೂ ಸ್ಪಷ್ಟನೆಯನ್ನು ನೀಡಿ ಉತ್ತರ ಕೊಟ್ಟಿದ್ದಾರೆ. ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ದಾಖಲೆಯನ್ನು ಬಿಡುಗಡೆ ಮಾಡಿದ್ರು. ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷಗಳ ನಾಯಕರಿಗೂ rohini ಟಾರ್ಗೆಟ್ ಆಗಿದ್ದಾರೆ. ಜಿಲ್ಲಾಡಳಿತದ ಅಧಿಕಾರಿಗಳಿಗೂ ಕೂಡ ರೋಹಿಣಿಯ ಟಾರ್ಗೆಟ್ ಅನ್ನೋ ಮಾತುಗಳಿದೆ. ಮೈಸೂರು ಜಿಲ್ಲೆಯಲ್ಲಿ ಜಗ್ಗದೆ ನಿಂತಿರುವ rohini sindhuri shilpa nag ಪ್ರಕರಣದಲ್ಲೂ ಕೂಡ ತಪ್ಪು ಮಾಡಿಲ್ಲ ಅಂತಿದ್ದಾರೆ rohini sindhuri ಮೇಡಮ್.
ಇದು ಇವರಿಬ್ಬರ ನಡುವಿನ ವಾರ್. ಈಗಾಗಲೇ ಅವರು ರಾಜೀನಾಮೆ ಕೊಟ್ಟಾಯಿತು I A S ಹುದ್ದೆಗೆ. ಜೊತೆಗೆ ಅಫ್ಕೋರ್ಸ್ ಅವರು ಪಾಲಿಕೆ ಆಯುಕ್ತೆಯೂ ಹೌದು. ಅದನ್ನಿನ್ನೂ ಸರ್ಕಾರ ಪರಿಗಣಿಸಿಲ್ಲ, ಮನವೊಲಿಸುವಂಥ ಕೆಲಸ ನಡೀತಾ ಇದೆ. ಆದರೆ ಅವರಿಬ್ಬರ ನಡುವೆ ಆ ಶೀತಲ ಸಮರ ಇದೀಗ ಹೊರಗೆ ಬಂತು. I A S ಹುದ್ದೆ, ಇವರು I A S officer, ಅವರು I A S officer. So ಹಾಗಾಗಿ ಅವರಿಬ್ಬರ ನಡುವಿನ ಒಂದು ರೀತಿ ಟಗ್ ಆಫ್ ವಾರ್ ಇದು. Let see, ಅವರ ಮನವೊಲಿಸುವ ಪ್ರಯತ್ನ ನಡೆದು ಮುಂದುವರಿತಾರ. ಬಟ್ ಅವರು ರಾಜೀನಾಮೆ ಕೊಟ್ಟಿದ್ದಕ್ಕೆ ಅವರು ಹೇಳುವಂಥ ಆರೋಪಗಳು, ಆದರೆ ಅದನ್ನು ನಾನು ಕಾನೂನಿನ ಅಡಿಯಲ್ಲಿ ಪರ್ಫೆಕ್ಟಾಗಿ ನನ್ನ ರೂಟಲ್ಲಿ ನಡೀತಾ ಇದ್ದೀನಿ, ಎಲ್ಲದಕ್ಕೂ ದಾಖಲೆ ಇದೆ, ಯಾವುದಕ್ಕೂ ಕೂಡ ಜಗ್ಗದೆ ನಾನು ರಿಟರ್ನ್ ಆನ್ಸರ್ ಉತ್ತರವನ್ನು ಬರೆದು ಅದಕ್ಕೆ ಸ್ಪಷ್ಟನೆಯನ್ನು ದಾಖಲೆ ಸಮೇತ ಕೊಡ್ತಿದ್ದೀನಿ ಅನ್ನೋದು rohini sindhuri ಅವರ ಸ್ಟ್ಯಾಂಡ್. Mysuru D C Rohini ವಿರುದ್ಧ ಸಿಡಿದೆದ್ದಿದ್ದಾರೆ ಮೈಸೂರು ಪಾಲಿಕೆ ಆಯುಕ್ತೆ shilpa nag. ನಿನ್ನೆ ಒಂದಷ್ಟು ಆರೋಪವನ್ನು ಮಾಡಿದ್ದಾರೆ. shilpa nag ಅವರು ಏನು ಹೇಳಿದ್ರು ಬನ್ನಿ ನೋಡೋಣ.
ಯಾವುದೇ ಒಂದು ಜಿಲ್ಲೆಗೆ, ಯಾವುದೇ ಒಂದು ನಗರಕ್ಕೆ ಇಂಥ ಜಿಲ್ಲಾಧಿಕಾರಿ ಸಿಗಬಾರದು. ಒಬ್ರು ಒಂದು ಅಹಂಕಾರದಿಂದ ಪ್ರತಿಯೊಂದು ನಗರ ಮತ್ತು ಜಿಲ್ಲೆನ ಸುಡಬಾರದು ಅಂತ ಹೇಳ್ತಾ ಎಲ್ಲರಿಗೂ ಒಂದು ಸಹನೆಗೆ ಒಂದು ಮಿತಿ ಇರುತ್ತೆ. ಅದು ಒಂದು ಕಟ್ಟೆ ಹೊಡೆದ್ರೆ ಯಾರಿಗೂ ಸಹಿಸ್ಲಿಕ್ಕೆ ಆಗುದಿಲ್ಲ. ಯಾರಿಗೂ ಈ ಪರಿಸ್ಥಿತಿ ಬರಬಾರ್ದು. ಒಬ್ಬರ ಮೇಲೆ ಹಠಕ್ಕೋಸ್ಕರ ಅವರು ಎಲ್ಲರನ್ನೂ ದೂರ ಮಾಡ್ಕೊಂಡು ಅವರ ಅಹಂಕಾರದಿಂದ ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಈ ರೀತಿ ಒಂದು ರೆಡ್ ಮ್ಯಾಪ್ ತೋರಿಸುವಂತಹ ಒಂದು ವ್ಯವಸ್ಥೆ ಒಂದು ಇದು ಮಾಡ್ತಾ ಇದ್ದಾರೆ. ಇಷ್ಟು ವರ್ಷ ನಾನು ಮಾಡಿರುವಂತ ಕೆಲ್ಸಕ್ಕೆಲ್ಲ ಒಂದು ಎಳ್ಳು ಎಳ್ಳುನೀರು ಬಿಟ್ಟಂಗಾಗಿದೆ. ಕಾನ್ಸ್ಟೆಂಟ್ ಆಗಿ ಎಲ್ಲ ಸೀನಿಯರ್ ಆಫೀಸರ್ಸ್ಗೆ ಫೋನ್ ಮಾಡಿ ಪಾಲಿಕೆ ವತಿನಲ್ಲಿ ಏನೋ ಕೆಲಸ ಆಗ್ತಾ ಇಲ್ಲ, ದಯವಿಟ್ಟು ನಾವು ಬಂದು ನೋಡಿ ಅಂತ ಡೈಲಿ ನನಗೆ ಕಾಲ್ ಮಾಡಿಸ್ತಾ ಇದ್ದಾರೆ. ತುಂಬಾ ಒಂದು ಮನಸ್ಸಿಗೆ ನೋವಾಗಿದೆ. ಯಾವುದೇ ಒಂದು ಜಿಲ್ಲೆಗೆ, ಯಾವುದೇ ಒಂದು ಅವರಿಗೆ ಏನೇ ಒಂದು ವೈಯಕ್ತಿಕ ದ್ವೇಷ ಇದ್ರೂ ಕೂಡ ನನ್ನ ವಿರುದ್ಧ ತೀರಿಸ್ಕೊಳ್ಳಿ, ಅದನ್ನು ನಮ್ಮ ಮೈಸೂರು ಸಿಟಿ ಮತ್ತೆ ಮೈಸೂರು ಜನತೆ ವಿರುದ್ಧ ತೀರಿಸ್ಕೊಳ್ಳೋದು ಬೇಡ. ಅನ್ನೆಸೆಸರಿ ಟಾರ್ಗೆಟ್ ಮಾಡುವಂತದ್ದು, ಯಾವುದೇ ಒಬ್ಬ ವ್ಯಕ್ತಿ ಇಷ್ಟು ದುರಹಂಕಾರ ಇಟ್ಕೊಂಡು ಯಾವತ್ತೂ ಕೆಲಸ ಮಾಡಬಾರ್ದು. ಇಷ್ಟು ವರ್ಷ ನಾನು ಮಾಡಿರುವಂತ ಕೆಲ್ಸಕ್ಕೆಲ್ಲ ಒಂದು ಎಳ್ಳು ಎಳ್ಳುನೀರು ಬಿಟ್ಟಂಗಾಗಿದೆ. ನನಗೆ ಏನೋ ಒಂದು ಉಸಿರುಗಟ್ಟ ವಾತಾವರಣದಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಏನೇ ದ್ವೇಷ ಇದ್ರು ಪರ್ಸನಲಿ ನನ್ನ ವಿರುದ್ಧ ಇರ್ಲಿ. ನಾನು ಇವತ್ತು ರಿಸೈನ್ ಮಾಡ್ತಾ ಇದ್ದೇನೆ. ನಾನು ಬರೀ ಮೈಸೂರು ಕಮಿಷನರ್ ಆಗಿ ಅಲ್ಲ, ನಾನು I A S ಒಂದು ಹುದ್ದೆಗೆ ರಿಸೈನ್ ಮಾಡ್ತಾ ಇದ್ದೇನೆ. ಯಾರಿಗೆ ಏನು ಸಂತೋಷ ಇದರಿಂದ ಆಗುತ್ತೆ ಆಗ್ಲಿ. ಅವ್ರಿಗೆ ಒಬ್ಬರ ಒಂದು ದುರಹಂಕಾರದಿಂದ ನಮ್ಮ ಇಡೀ ಸಿಟಿ ಬಲಿಯಾಗಬಾರ್ದು. ಕಾನ್ಸ್ಟೆಂಟ್ ಆಗಿ ಸಿಟಿನಲ್ಲಿ ಪ್ಯಾನಿಕ್ ಕ್ರಿಯೇಟ್ ಮಾಡುವಂತದ್ನ ಒಬ್ಬ ಜಿಲ್ಲಾಧಿಕಾರಿ ಮಾಡ್ತಾರೆ ಅಂದ್ರೆ ಅದು ನಂಬೋದಕ್ಕೆ ಸಾಧ್ಯ ಇಲ್ಲ. ತುಂಬಾ ಒಂದು ಚೀಪ್ ಮೆಂಟಾಲಿಟಿ, ಒಂದು ಈಗೋಯಿಸ್ಟಿಕ್ ಆಟಿಟ್ಯೂಡ್ ಇರುವಂತದ್ದು. ದಯವಿಟ್ಟು ಸರಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮೈಸೂರು ಬಿಟ್ಟು ತೊಲಗಿ. ಮೈಸೂರು ಜಿಲ್ಲೆಗೆ, ಮೈಸೂರು ನಗರಕ್ಕೆ ಇಷ್ಟು ಒಂದು ಅವಮಾನ ಅಪಪ್ರಚಾರ ಮಾಡ್ಕೊಂಡು ನೀವು ಇಲ್ಲಿರುವಂತದ್ದು ಸರಿಯಲ್ಲ. ನೀವು ಹೋಗ್ತಾ ಇಲ್ಲ ಅಂದ್ರೆ ನಾನೇ ಹೋಗ್ತೇನೆ. ದಯವಿಟ್ಟು ಅಟ್ಲೀಸ್ಟ್ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆ ಏನಾದ್ರು ಸರಿಯಾಗಿ.
ಚೀಪ್ ಮೆಂಟಾಲಿಟಿ ಇನ್ನೂ ಹಲವಾರು ಆರೋಪಗಳನ್ನ ಆಯುಕ್ತೆ ಮಾಡಿದ್ರು. ಪಾಲಿಕೆ ಆಯುಕ್ತೆ shilpa nag ಆರೋಪಕ್ಕೆ ಜಿಲ್ಲಾಧಿಕಾರಿ rohini sindhuri ಕೂಡ ತಿರುಗೇಟು ಕೊಟ್ಟಿದ್ದಾರೆ. Shilpa nag ಹೇಳ್ತಿರೋದು ಮಾನಸಿಕ ಕಿರುಕುಳ ಎಂಬ ಆರೋಪ ಶುದ್ಧ ಸುಳ್ಳು. Shilpa nag ಕೋವಿಡ್ ಸಭೆಗೆ ಗೈರಾಗ್ತಿದ್ರು, ಕೊರೋನಾ ಕೇಸ್ ಬಗ್ಗೆ ತಪ್ಪು ಮಾಹಿತಿ ನೀಡ್ತಾ ಇದ್ರು. ಮೈಸೂರಿನಲ್ಲಿ ಕೇರ್ ಸೆಂಟರ್ ತೆರೆಯಲೇ ಇಲ್ಲ. ಸಿಎಸ್ಆರ್ ನಿಧಿ ಸಂಗ್ರಹದಲ್ಲಿ ಅವ್ಯವಹಾರ ಆಗಿದೆ, ವಿವರ ಕೇಳಿದ್ದೆ. ಹೀಗಾಗಿ ಮೈಸೂರು ಜಿಲ್ಲಾಡಳಿತ ವಿರುದ್ಧ ಹೇಳಿಕೆ ನೀಡುತ್ತಿದ್ದಾರೆ ಅಂತ rohini sindhuri ಸಮರ್ಥನೆ ಮಾಡಿಕೊಂಡಿದ್ದಾರೆ. ಇನ್ನು shilpa nag ಪರ ಸಾಮಾಜಿಕ ಜಾಲತಾಣಗಳಲ್ಲಿ ಬೆಂಬಲ ವ್ಯಕ್ತ ಆಗ್ತಾ ಇದೆ. ಮೈಸೂರಿನ ಜನ ಶಿಲ್ಪಾ ಪರ ಬರೆದುಕೊಳ್ತಿದ್ದಾರೆ, ರಾಜೀನಾಮೆ ಹಿಂಪಡಿಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಮಾಜಿ ಸಚಿವ ಹಾಗೂ ಶಾಸಕ ಎಸ್ ಎ ರಾಮದಾಸ್ ಕೂಡ ಶಿಲ್ಪಾ ಅವರ ರಾಜೀನಾಮೆ ಅಂಗೀಕಾರ ಮಾಡಬಾರದು ಅಂತ ಟ್ವೀಟ್ ಮಾಡಿದ್ದಾರೆ. ಪಾಲಿಕೆ ಸದಸ್ಯರು ಕೂಡ ತುರ್ತು ಸಭೆ ನಡೆಸಿ ಪಾಲಿಕೆಯ ಅರವತ್ತೈದು ಸದಸ್ಯರು shilpa nag ಜೊತೆಗೆ ಇರ್ತೀವಿ ಅನ್ನೋ ಸಂದೇಶವನ್ನ ರವಾನೆ ಮಾಡ್ತಿದ್ದಾರೆ. ಇವತ್ತಿನಿಂದ ಪೌರ ಕಾರ್ಮಿಕರು ಕೂಡ ಕೆಲಸ ಮಾಡದೆ ಮೈಸೂರಿನಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಕೋವಿಡ್ ಡ್ಯೂಟಿಗೆ ಹಾಕಿರೋ ಪಾಲಿಕೆ ಸಿಬ್ಬಂದಿಗಳು ಕೂಡ ಕೆಲಸ ಮಾಡ್ತಿಲ್ಲ ಇವತ್ತು. ಪಾಲಿಕೆ ಟಾಸ್ಕ್ ಫೋರ್ಸ್ ಕಮಿಟಿಯು ಕೂಡ ಇವತ್ತು ಕೆಲಸ ಮಾಡದೆ ಪ್ರತಿಭಟನೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಟಿ ಸೋಮಶೇಖರ್ ಪರಿಸ್ಥಿತಿಯನ್ನ ತಣ್ಣಗಾಗಿಸೋ ಪ್ರಯತ್ನ ಮಾಡ್ತಿದ್ದಾರೆ. Shilpa nag ರಾಜೀನಾಮೆ ಅಂಗೀಕಾರ ಮಾಡೋದಿಲ್ಲ, ಸಿಎಂ ಜೊತೆ ಮಾತಾಡಿ shilpa nag ಮನವೊಲಿಸಲಾಗುತ್ತೆ ಅಂತ ಅವರು ಕೂಡ ಹೇಳಿಕೆ ಕೊಡ್ತಿದ್ದಾರೆ. ತುಂಬಾ ಜನ ಅವರ ವಾಟ್ಸಪ್ಗಳಲ್ಲಿ, ಅವರ ಸಾಮಾಜಿಕ ಜಾಲತಾಣದ ಸ್ಟೇಟಸ್ಗಳಲ್ಲಿ, ಮೈಸೂರು ಅಂತಲ್ಲ ತುಂಬಾ ಕಡೆ ಅವ್ರ ಜೊತೆ ಲಿಂಕ್ ಇರೋರು ಮತ್ತು ಅದನ್ನ ಗಮನಿಸ್ತಿರೋರೆಲ್ಲ ನಿನ್ನೆಯಿಂದ ಅವರ ಸ್ಟೇಟಸ್ಗಳಲ್ಲೆಲ್ಲ we are with you ಬಲಗಡೆ ತೋರಿಸ್ತಿದ್ವಲ್ಲ, ಅದೆಲ್ಲವೂ ಕೂಡ ಅವ್ರ ಕ್ಯಾಂಪೇನ್ ಸ್ಟೇಟಸ್ಗಳಲ್ಲಿ ಎಲ್ಲ ಕಡೆ ಹಾಕೊಂಡಿದ್ದಾರೆ. Madam Shilpa Nag, we are with you, stand with our commissioner ಅಂತ ಇಡೀ ಮೈಸೂರಿಗೆ ಮೈಸೂರೇ ಈ ತರ ಕ್ಯಾಂಪೇನ್, ಸ್ಟೇಟಸ್ ಕ್ಯಾಂಪೇನ್ ಎಲ್ಲರೂ ಕೂಡ ಅವರಿಗೆ ಅವರ ಪರ ಬೆಂಬಲ ವ್ಯಕ್ತಪಡಿಸ್ತಿರೋದನ್ನ ಗಮನಿಸಬಹುದು.
ಕಳೆದ ವಾರ ನನಗೂ ಕೂಡ ಕಾರ್ಪೊರೇಷನ್ ಕಮಿಷನರು ಮಾಹಿತಿ ಕೊಟ್ಟಿದ್ರು, ಯಾವುದೇ ದುಡುಕೋದು ಅವಶ್ಯಕತೆ ಇಲ್ಲ. ಮುಖ್ಯ ಕಾರ್ಯದರ್ಶಿಗಳಿಗೆ ರಮಣ್ ರೆಡ್ಡಿ ಸಾಹೇಬರಿಗೆ ನಾನು ಗಮನಕ್ಕೆ ತರ್ತೇನೆ ಅಂತಕ್ಕಂಥದ್ದು ಹೇಳಿ.
ಇವತ್ತು ಮೈಸೂರು ನಗರದಲ್ಲಿ ಇಂಥ ಅಧಿಕಾರಿಯವರು ಬೇಕು, ಇಡೀ ನಗರಕ್ಕೆ ಇಲ್ಲ ನಮ್ಮ ದೇಶಕ್ಕೆ ಇಂಥ ಅಧಿಕಾರಿಯವರು ಬೇಕು. ಅರವತ್ತೈದು ಜನ ಇಲ್ಲ ನಮ್ಮ ಮೈಸೂರು ನಗರದ ಜನರ ಎಲ್ಲ ಇವ್ರ ಜೊತೆ ಇದ್ದೀವಿ. ಇವರು ರಿಸೈನ್ ಮಾಡೋದು ಅವಶ್ಯಕತೆ ಇಲ್ಲ. ಆ ಥರ ಆದರೆ ನಾವೆಲ್ಲ ಇವ್ರ ಜೊತೆ ಇದ್ದೀವಿ. ಏನ್ ಪ್ರತಿಭಟನೆ ಮಾಡಬೇಕು ಜೊತೆ ಇಟ್ಕೊಂಡು ನಾವು ಮಾಡ್ತೀವಿ.
ಕಳೆದ ವಾರ ನನಗೂ ಕೂಡ ಕಾರ್ಪೊರೇಷನ್ ಕಮಿಷನರು ಮಾಹಿತಿ ಕೊಟ್ಟಿದ್ರು, ಯಾವುದೇ ದುಡುಕೋದು ಅವಶ್ಯಕತೆ ಇಲ್ಲ. ಮುಖ್ಯ ಕಾರ್ಯದರ್ಶಿಗಳಿಗೆ ರಮಣ್ ರೆಡ್ಡಿ ಸಾಹೇಬರಿಗೆ ನಾನು ಗಮನಕ್ಕೆ ತರ್ತೇನೆ ಅಂತಕ್ಕಂಥದ್ದು ಹೇಳಿದ್ದೇನೆ. ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಸಾಲ್ವ್ ಮಾಡ್ತಕ್ಕಂಥದ್ದು ಮಾಡಿದ ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೆ. ಕಳೆದ ವಾರ.